ಒಲವ ಮಧುರ ಸಾಕ್ಷಾತ್ಕಾರ ಭಾಗ 4. ಕಾಫಿ ಕಪ್ ಹಿಡಿದು ಬಂದ ಚಂದನ ಇಬ್ಬರಿಗೂ ಸರ್ವ್ ಮಾಡಿ ಅರುಣಾಳನ್ನು ನೋಡಿ ಹೇಗಿದ್ದೀರಿ ಪ್ರೀತಿಯಿಂದ ಕೇಳಿದಳು. ನಾನು ಚೆನ್ನಾಗಿದ್ದೀನಿ ಚಂದನ, ನಿಮ್ಮ ಪತಿರಾಯರು ಒಂದು ಮಹತ್ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದರು, ಆದರೆ ನಾನು ಬಂದು ಅದು ಕಡ್ಡಿ ಮಾಡಿಬಿಟ್ಟೆ. ಬಾಯಿಗೆ ಕೈ ಅಡ್ಡ ಇಟ್ಟು ನಕ್ಕಳು ಅರುಣ. ಜಯಂತ್ ನಾಚಿಕೆಯಿಂದ ತಲೆ ಬಾಗಿಸಿದರೆ ಚಂದನ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಓಕೆ ಓಕೆ, ಗಂಡ ಹೆಂಡತಿ ಇಷ್ಟೊಂದು ನಾಚ್ಕೊಂಡು ನೀರಾದರೆ ಆಮೇಲೆ ಎಲ್ಲಾದರೂ ಹರ್ಕೊಂಡು ಹೋಗ್ಬಿಟ್ರೆ ಡ್ಯಾಮ್ ಕಟ್ಸೋಕೆ ಯಾವ ಸರ್ಕಾರದ ಮೊರೆ ಹೋಗಲಿ? ಇಬ್ಬರನ್ನು ಛೇಡಿಸಿದಳು ಅರುಣ. ಅರುಣ, ನೀನು ತುಂಬ ತುಂಟಿ ಇದ್ದಿ, ನಾಚುತ್ತಾ ಹೇಳಿದಳು ಚಂದನ. ಆದರೆ ನಿಮ್ಮ ಪತಿ ದೇವರಷ್ಟಲ್ಲ ಬಿಡು. ಜಯಂತ್ನತ್ತ ತಿರುಗಿ ಕಣ್ಣು ಹೊಡೆದಳು. ಇನ್ನು ಹೀಗೆ ಬಿಟ್ಟರೆ ಅರುಣ ಇನ್ನೂ ರೇಗಿಸುತ್ತಾಳೆ ಎಂದು ಭಾವಿಸಿದ ಜಯಂತ್, ಅರುಣ ನೀವು ಮಾತಾಡ್ತಾ ಇರಿ, ನನಗೆ ಚೂರು ಕೆಲಸ ಇದೆ. ಜಾರಿಕೊಳ್ಳಲು ಯತ್ನಿಸಿದವನನ್ನು ಕೈ ಹಿಡಿದು ಕೂರಿಸಿದಳು ಅರುಣ. ನಾನೇನೂ ನೋಡೇ ಇಲ್ಲ ಮಾರಾಯ, ನೀವು ಎಷ್ಟು ಬೇಗ ಸಿಕ್ಕಿ ಹಾಕ್ಕೊಳ್ತೀರಿ ನೋಡಿ, ಜೋರಾಗಿ ನಕ್ಕಳು. ಜಯಂತ್ ಚಂದನ ಮುಖ ಮುಖ ನೋಡಿಕೊಂಡರು. ಅಲ್ರಿ ಇಂಜಿನಿಯರ್ ಸಾಹೇಬ್ರೆ, ನಿಮ್ಮ ಬುದ್ಧಿ ಇಷ್ಟು ಮಣ್ಣು ಹಿಡ್ದಿದೆಯಾ? ಆಶ್ಚರ್ಯ ಆಗ್ತಿದೆ ನನಗೆ. ನೀವೇ ತಾನೇ ಬಂದು ಬಾಗಿಲು ಅನ್ಲಾಕ್ ಮಾಡಿದ್ದು. ಲಾಕ್ ಆಗಿರೋ ಬಾಗಿಲಲ್ಲಿ ನಾನೇನ್ರಿ ನೋಡೋಕೆ ಸಾಧ್ಯ? ಅಲ್ವೇ ಮಾತಿನ ಮಲ್ಲಿ ಚಂದು, ನಿನಗೂ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ? ಏನು ಮೆದ್ಲನ್ನ ಬಿಚ್ಚಿ ಇದೇ ಇಂಜಿನಿಯರ್ ಸಾಹೇಬ್ರು ಕೈ ಕೊಟ್ಯಾ ಹೇಗೆ ನಟ್ಟು ಟೈಟ್ ಮಾಡಿ ಅಂತ? ಹಣೆ ಚಚ್ಚಿಕೊಂಡಳು. ಹೌದಲ್ವಾ, ಇಷ್ಟು ಉಳಿಲಿಲ್ವಾ ನಿನ್ನ ತಲೆಗೆ? ಗಂಡನತ್ತ ಕಣ್ಣು ಬಿಟ್ಟಳು ಚಂದನ. ಗೊತ್ತಾಗ್ಲಿಲ್ವೇ? ಅಮಾಯಕ ಮುಖ ಮಾಡಿದನವನು. ಓಕೆ ಓಕೆ, ನಾನು ಜಸ್ಟ್ ಫನ್ಗೋಸ್ಕರ ಮಾಡಿದ್ದು ಅಷ್ಟೆ, ನೀವು ಅಷ್ಟೊಂದು ಮುಖ ಮರೆಸ್ಕೊಳ್ಳೋ ಅಗತ್ಯ ಇಲ್ಲ. ಜಯಂತ್, ಚಂದನ, ನಾನು ನಿಮಗೆ ಒಂದು ಮುಖ್ಯವಾದ ವಿಷಯ ಹೇಳೋಕಂತ ಬಂದೆ. ಉತ್ಸುಕಳಾಗಿ ಅವರತ್ತ ನೋಡಿದಳು. ಕುತೂಹಲದಿಂದ ಅವಳತ್ತ ನೋಡುತ್ತಾ ಕುಳಿತರು ಇಬ್ಬರು. ತನ್ನ ಬ್ಯಾಗ್ ತೆಗೆದವಳು ಮದುವೆಯ ಕಾರ್ಡನ್ನು ಹೊರತೆಗೆದು ಇಬ್ಬರ ಕೈಗೂ ಸೇರಿಸಿಕೊಟ್ಟು, ಜೀವನ್ ಜೊತೆ ನನ್ನ ಮದುವೆ ಇದೇ ತಿಂಗಳು 25ಕ್ಕೆ, ನೀವು ಮಿಸ್ ಮಾಡೋ ಹಾಗೆ ಇಲ್ಲ, ಮೊದಲನೇ ಕಾರ್ಡ್ ನಿಮಗೇನೆ ಕೊಡ್ತಿರೋದು, ಮನತುಂಬಿ ಆಹ್ವಾನಿಸಿದಳು. ಕಂಗ್ರಾಟ್ಸ್ ಇಬ್ಬರೂ ಒಕ್ಕೊರಲಾಗಿ ಹೇಳಿ ತಮ್ಮ ಆನಂದ ವ್ಯಕ್ತಪಡಿಸಿದರು. ಕೂಲ್ ಗಾಯ್ಸ್, ನನಗಿಂತ ಜಾಸ್ತಿ ನನ್ನ ಮದುವೆನ ನೀವೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಹಾಗಿದೆ, ಅಚ್ಚರಿಯಿಂದ ಅವರಿಬ್ಬರತ್ತ ನೋಡಿದಳು.
ಹೌದು ಅರುಣ, ನಿನಗೆ ಮೋಸ ಮಾಡಿದಿವೇನೋ ಅನ್ನೋ ಗಿಲ್ಟಿ ಫೀಲ್ ತುಂಬಾ ಇದೆ. ನಮ್ಮಿಂದ ನೋವಾಗಿದ್ರೂ ಕೂಡ ಮನಸ್ಸಿಗೆ ಹಚ್ಕೊಳ್ದೆ ಮದುವೆ ಕಾರ್ಡ್ ಹಿಡಿದು ಬಂದಿರೋದು ನಿಜಕ್ಕೂ ನಿನ್ನ ದೊಡ್ಡ ಗುಣ. ಜಯಂತ್ ತಲೆಬಾಗಿತ್ತು. ಜಯಂತ್, ಹಾಗೆಲ್ಲ ಏನೂ ಇಲ್ಲ, ನೀವಿಬ್ಬರೂ ನನಗೆ ಗುಡ್ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ಚಂದನ ಏನಾದರೂ ನನಗೆ ಮೊದಲೇ ಸ್ನೇಹಿತಳಾಗಿದ್ದರೆ ಅವಳನ್ನ ಕೊಂಕಣ ಬಳಸಿ ನಿನ್ನ ಹತ್ರ ಬರೋಕ್ಕೆ ಬಿಡ್ತಾ ಇರಲಿಲ್ಲ. ಡೈರೆಕ್ಟ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಮದುವೆ ಮಾಡಿಸ್ಕೊಂಡು ಬಂದುಬಿಡ್ತಿದ್ದೆ. ಅಲ್ಲಿನ ವಾತಾವರಣ ತಿಳಿಗೊಳಿಸುವ ಉದ್ದೇಶದಿಂದ ವಿಷಯ ಚದುರಿಸಿದಳು. ಈಗಲೂ ನೀನು ಅದನ್ನೇ ತಾನೇ ಮಾಡಿದ್ದು? ಚಂದನ ಅವಳನ್ನು ಆತ್ಮೀಯತೆಯಿಂದ ಅಪ್ಪಿದಳು. ತುಸು ಹೊತ್ತು ಅವರೊಟ್ಟಿಗೆ ಕಾಲ ಕಳೆದ ಅರುಣ ಅಲ್ಲಿಂದ ತೆರಳಿದ್ದಳು. ಕಾಡುತ್ತಿದ್ದ ಗಿಲ್ಟ್ ತುಸು ಕಡಿಮೆಯಾಗಿತ್ತು ಇಬ್ಬರಿಗೂ. ಭಾರವಾದ ಉಸಿರು ದಬ್ಬಿದ ಚಂದನ ಗಂಡನ ತೋಳಿಗೆ ಒರಗಿದಳು. ಮಮತೆಯಿಂದ ಅವಳ ತಲೆ ನೇವೇರಿಸುತ್ತಾ, ಈ 15 ದಿನದಲ್ಲಿ ನಮ್ಮ ಜೀವನದಲ್ಲಿ ಏನೇನೋ ಆಗೋಯ್ತು. ಅರುಣಾಳಂತ ಒಳ್ಳೆ ಮನಸ್ಸಿನ ಹುಡುಗಿ ಸಿಕ್ಕಿದ್ದು ನಮ್ಮ ಭಾಗ್ಯನೇ ಸರಿ, ಮನಃಪೂರ್ವಕವಾಗಿ ಹೊಗಳಿದನು. ಹೌದು ಸೀನಿಯರ್, ಅವತ್ತು ಅರುಣ ನನಗೆ ಧೈರ್ಯ ಕೊಡದೇ ಇದ್ದರೆ, ನಿಮ್ಮ ಬಗ್ಗೆ ಹೇಳದೇ ಇದ್ದರೆ ಇವತ್ತು ನಾವಿಬ್ಬರು ಇಷ್ಟು ಸುಂದರ ಬದುಕನ್ನು ಜೀವಿಸೋದು ಸಾಧ್ಯನೇ ಆಗ್ತಾ ಇರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂತಹ ಸುಂದರ ಬದುಕು ನನಗೆ ಸಿಗುತ್ತೆ ಅನ್ನೋ ಕಲ್ಪನೆಯೇ ಇರಲಿಲ್ಲ. ಈಗಲೂ ನನಗೆ ಇದೆಲ್ಲ ಕನಸಂತ ಅನ್ನಿಸ್ತಾ ಇರುತ್ತೆ ಒಮ್ಮೊಮ್ಮೆ. ನನ್ನನ್ನು ಮನಸಾರೆ ಪ್ರೀತಿಸಿದ, ನನ್ನ ಪ್ರೀತಿ ಕೈ ಹಿಡಿಯಲು ಸಹಾಯ ಮಾಡಿದ ಅರುಣಾಗೆ ನಾನು ಸದಾ ಋಣಿ, ಭಾವುಕಳಾಗಿ ಹೇಳಿದ ಚಂದನಾಳ ತಲೆ ನೀವುತ್ತಲೇ ಇದ್ದನು ಜಯಂತ್ ಪ್ರೀತಿಯಿಂದ. ಅಂದು ಬೆಳಿಗ್ಗೆ ಕೆಲಸದ ಗಡಿಬಿಡಿಯಲ್ಲಿ ಇದ್ದವನಿಗೆ ಅರುಣಾಳ ಫೋನ್ ಬಂದಾಗ ಕೋಪ ನೆತ್ತಿಗೇರಿತ್ತು. ಮೊದಲೇ ಟೈಮ್ ಆಗಿದೆ, ಇವಳದು ಬೇರೆ. ಅವನಲ್ಲೇ ಗೊಣಗಿಕೊಂಡವನಿಗೆ ಆಮೇಲೆ ಪಶ್ಚಾತ್ತಾಪವಾಗಿತ್ತು. ಛೇ, ಇದೇನು ಮಾತು ನಂದು, ಅವಳು ನನ್ನ ಮದುವೆಯಾಗೋ ಹುಡುಗಿ, ನಾನು ಯಾಕೆ ಹೀಗೆ ಮಾತಾಡ್ತಾ ಇದ್ದೀನಿ? ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ರೂಡಾಗಿ ಬಿಹೇವ್ ಮಾಡ್ತಾ ಇದ್ದೀನಿ, ಯಾಕೀಗೆ? ತನ್ನಲ್ಲೇ ಗೊಂದಲಕ್ಕೆ ಬಿದ್ದವನು ಒಂದು ಕಡೆ ಸುಮ್ಮನೆ ಕುಳಿತು ಬಿಟ್ಟನು. ಅರ್ಧ ಗಂಟೆಗೂ ಹೆಚ್ಚೇ ಸಮಯವಾಗಿತ್ತು. ಜಯಂತ್ ಆ ಜಾಗ ಬಿಟ್ಟು ಕದಲಿರಲಿಲ್ಲ. ಯಾಕೋ ಕೆಲಸಕ್ಕೆ ಹೋಗಲು ಸಹ ಮನಸ್ಸಾಗಲಿಲ್ಲ ಅವನಿಗೆ. ಮೆಲ್ಲಗೆ ಬಾಗಿಲು ತಟ್ಟಿದ ಶಬ್ದವಾಗಲು ಒಲ್ಲದ ಮನಸ್ಸಿನಿಂದಲೇ ಹೋಗಿ ಬಾಗಿಲು ತೆಗೆದನು. ನಗುತ್ತಾ ಹಾಯ್ ಎಂದವಳು ಬ್ಯುಸಿ ಇದ್ರಾ ಮೆಲ್ಲಗೆ ಕೇಳಿದಳು. ಅವಳನ್ನು ಅಲ್ಲಿ ನಿರೀಕ್ಷಿಸಿದ ಅವನ ಹುಬ್ಬುಗಳು ಒಮ್ಮೆ ಮೇಲೇರಿ ಕೆಳಗಿಳಿದವು. ಹಾಗೇನಿಲ್ಲ, ನೀವಿಲ್ಲಿ? ಪ್ರಶ್ನಾರ್ಥಕವಾಗಿ ಅವಳತ್ತ ನೋಡಿದನು.
ಅಷ್ಟು ಸಾರಿ ಫೋನ್ ಮಾಡಿದೆ, ಒಮ್ಮೆ ಆದರೂ ಎತ್ತಿ ಮಾತಾಡಬೇಕು ಅಲ್ವಾ? ಆಕ್ಷೇಪ ತೋರಿದಳು. ಜಯಂತ್ ಮುಖ ಇಳಿದು ಹೋಯಿತು. ಸಾರಿ, ನೋಡಲಿಲ್ಲ, ತಲೆ ಬಾಗಿಸಿ ಹೇಳಿದ. ಹೇ, it's okay. ನಾನು ನಿಮ್ಮ ಹತ್ರ ಬಹು ಮುಖ್ಯವಾಗಿ ಮಾತನಾಡಬೇಕಿತ್ತು, ಹಾಗಾಗಿ ಪ್ರಯತ್ನ ಮಾಡಿದೆ. ಆದರೆ ನೀವು ಬ್ಯುಸಿ ಇದ್ರಿ ಅನಿಸುತ್ತೆ, ಅದಕ್ಕೆ ಮೀಟ್ ಮಾಡೇ ಹೋಗೋಣ ಅಂತ ಅಂದ್ಕೊಂಡು ಬಂದುಬಿಟ್ಟೆ, ಗಂಭೀರವಾಗಿ ಹೇಳಿದಳು. ಏನು ವಿಷಯ? ತುಣುಕಾಗಿ ಕೇಳಿದರೂ ಮನ ಯಾವುದೋ ಕೇಡಿನ ಬಗ್ಗೆ ಶಂಕಿಸುತ್ತಿತ್ತು. ಜಯಂತ್, ಮದುವೆ ಅನ್ನೋದು ಎರಡು ಜೀವಗಳ ನಡುವೆ ಬೆಸೆಯೋ ಬಾಂಧವ್ಯ, ಪರಸ್ಪರ ಬದ್ಧತೆ, ಬೆಂಬಲ, ಪ್ರೀತಿ, ಕಾಳಜಿ ಎಲ್ಲವೂ ಅದರಲ್ಲಿ ಅಡಕವಾಗಿರುತ್ತೆ. ಜೀವನದ ಪ್ರತಿ ಏರಿಳಿತಗಳಿಗೂ ಆ ಮದುವೆ ವೇದಿಕೆಯಾಗಿರುತ್ತೆ. ಅದ್ರ ಜೊತೆ ಪರಸ್ಪರ ಇಬ್ಬರ ಬೆಸುಗೆಗೆ ಮದುವೆ ಕೊಂಡಿಯಾಗಿರುತ್ತೆ. ಆದರೆ ಇತ್ತೀಚೆಗಿನ ನಿಮ್ಮ ವರ್ತನೆ ನನ್ನಲ್ಲಿ ಬೇರೆಯದೇ ಭಾವನೆ ಉಂಟು ಮಾಡ್ತಿದೆ. ಹೇಳಿ ಜಯಂತ್, ನಿಮಗೆ ಈ ಮದುವೆ ಇಷ್ಟ ಇಲ್ವಾ? ಅಥವಾ ನನ್ನ ಮೇಲೆ ಯಾವುದೇ ಭಾವನೆಗಳಿಲ್ವಾ? ಗಂಭೀರವಾಗಿ ಕೇಳಿದವಳ ಧಾಟಿಗೆ ತುಸು ಬೆವರಿದ ಜಯಂತ್. ಹಾಗೇನಿಲ್ಲ, ಸ್ವಲ್ಪ ಕೆಲಸದ ತಲೆನೋವು ಅಷ್ಟೆ, ಏನೋ ಹೇಳಿ ನುಣುಚಿಕೊಳ್ಳಲು ಪ್ರಯತ್ನಿಸಿದ. ನಾವಿನ್ನೂ ಮದುವೆ ಆಗಿಲ್ಲ ಜಯಂತ್, ಮುಂದೆ ಪಶ್ಚಾತ್ತಾಪ ಪಡೋದಕ್ಕಿಂತ ಈಗಲೇ ಒಂದು ತೀರ್ಮಾನ ತಗೊಳ್ಳೋದು ಸೂಕ್ತ. ಒಲ್ಲದ ಮದುವೆ ಇಬ್ಬರಿಗೂ ಸುಖ ಕೊಡೋದಿಲ್ಲ, ಮನದಟ್ಟಾಗುವಂತೆ ಹೇಳಿದಳು. ಅದು ಅರುಣ, ನಾನು ಒಪ್ಪಿಯೇ ಅಪ್ಪ ಅಮ್ಮನಿಗೆ ಹೆಣ್ಣು ನೋಡೋಕ್ಕೆ ಹೇಳಿದ್ದು. ನಿಮ್ಮನ್ನು ಕೂಡ ನಾನು ಒಪ್ಪಿದ್ದೆ. ನನಗೆ ಮದುವೆಯಾಗೋಕೆ ಯಾವುದೇ ತೊಂದರೆ ಕಾಣಿಸ್ಲಿಲ್ಲ. ಆದರೆ ನಿಮ್ಮ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡು ಬಂದಮೇಲೆ ನನ್ನ ಜೀವನದ ದಾರಿನೇ ಬದಲಾಗೋಯ್ತು. ಒಂದು ಕಾಲದಲ್ಲಿ ಮೌನವಾಗಿ ಆರಾಧಿಸ್ತಿದ್ದ ನನ್ನ ಪ್ರೀತಿ ನನ್ನ ಕಣ್ಮುಂದೆ ಬಂದು ನಿಂತಳು. ಎಲ್ಲೋ ಮದುವೆಯಾಗಿ ಸುಖವಾಗಿದ್ದಾಳೆ ಅಂದ್ಕೊಂಡಿದ್ದ ನನಗೆ ಅವಳ ಮಾತು ಕೇಳಿದ ಮೇಲೆ ನನ್ನ ನಂಬಿಕೆ, ಭರವಸೆ ಎರಡೂ ಸತ್ತೋದ್ವು. ನನ್ನ ಮನಸ್ಸು ಅವಳೆಡೆಗೆ ವಾಲ್ತಿದೆ ಅರುಣ. ಅವಳಿಗೆ ಮದುವೆಯಾಗಿದೆ, ಡಿವೋರ್ಸ್ ಕೂಡ ಆಗಿದೆ. ಇದು ಪ್ರೀತಿನ ಅಥವಾ ಅವಳ ಮೇಲಿನ ಸಿಂಪತಿನ ನನಗೆ ಗೊತ್ತಾಗ್ತಾ ಇಲ್ಲ. ಅವಳು ಮದುವೆಯಾಗಿದ್ದಾಳೆ ಅನ್ನೋದೇ ನನ್ನ ಮನಸ್ಸಿಗೆ ಬರ್ತಾನೇ ಇಲ್ಲ. ಈಗಲೂ ಅದೇ ನನ್ನ ಹಳೆಯ ಪ್ರೀತಿಯ ಹುಡುಗಿ ಅನ್ನೋ ರೀತಿ ಭಾಸ ಆಗುತ್ತೆ. ಅವಳೊಟ್ಟಿಗೆ ಇದ್ದಾಗ ನನಗೆ ಬೇರೆ ಏನೂ ಬೇಕು ಅಂತ ಅನಿಸೋದಿಲ್ಲ. ಈ ಜೀವಕ್ಕೆ ಅವಳೇ ಬೇಕು ಅಂತ ಅನ್ನೋ ಹಂಬಲ ದಿನೇ ದಿನೇ ಜಾಸ್ತಿ ಆಗ್ತಿದೆ. ನಾನು ಮಾಡ್ತಾ ಇರೋ ತಪ್ಪು ಅಂತ ಅನ್ನೋದು ನನಗೆ ತಿಳಿತಾ ಇದ್ದರೂ ನಾನು ಅಸಹಾಯಕನಾಗಿದ್ದೀನಿ. ಮನದ ಮಾತನ್ನು ಮದುವೆಯಾಗಲಿರುವ ಹುಡುಗಿಯ ಮುಂದೆ ತೆರೆದಿಟ್ಟ.
ಕೈಕಟ್ಟಿ ನಿಂತಿದ್ದವಳ ಕಣ್ಣಲ್ಲಿ ಹನಿಗಳು ಉರುಳಿದವು. ಕಣ್ಣನ್ನು ಒರೆಸಿಕೊಂಡವಳು ಮುಖಕ್ಕೆ ಕೃತಕ ನಗು ಲೇಪಿಸಿಕೊಂಡು, ನಾನವಳನ್ನು ನೋಡಬಹುದಾ? ಕೇಳಿದಳು. ಅಚ್ಚರಿಯಿಂದ ಅರುಣಾಳೆಡೆಗೆ ನೋಡಿದನು ಜಯಂತ್. ಅರುಣಾ, ಇದರಲ್ಲಿ ಅವಳದೇನೂ ತಪ್ಪಿಲ್ಲ. ಪಾಪ, ಅವಳಿಗಿದ್ರ ಬಗ್ಗೆ ಏನೂ ತಿಳಿದಿಲ್ಲ. ಇದೆಲ್ಲ ನನ್ನ ಮನದಲ್ಲಿ ಮೂಡಿದ ಭಾವನೆಗಳು ಅಷ್ಟೇ. ಗಾಬರಿಯಲ್ಲಿ ಹೇಳಿದವನ ಕಂಡು ನಕ್ಕಳು. ನಾನು ನಿಮ್ಮ ಕಣ್ಗೆ ಜಗಳಗಂಟಿ ಹಾಗೆ ಕಾಣಿಸ್ತೀನಾ? ನಗುತ್ತಾ ಕೇಳಿದಳು. ಹಾಗಲ್ಲ ಅರುಣಾ, ಅದು ಏನನ್ನೋ ಹೇಳಲು ಹೋದವನನ್ನು ತಡೆದಳು. ನನಗೆ ಆ ಹುಡುಗಿಯನ್ನ ನೋಡಬೇಕು ಅನಿಸಿದೆ ಎಂದಳು. ಬಾಕ್ಸ್ ಕಟ್ಟುತ್ತಿದ್ದವಳು ಕಾಲಿಂಗ್ ಬೆಲ್ ಸದ್ದಾಗಲೂ ಗಡಿಬಿಡಿಯಲ್ಲೇ ಬಂದು ಬಾಗಿಲು ತೆಗೆದಳು. ಸೀನಿಯರ್, ಇದೇನು ನೀವಿಲ್ಲಿ? ಟಿಫನ್ ಮಾಡಿದ್ರಾ? ಬನ್ನಿ ಒಳಗೆ. ಒಂದೇ ಸಮ ಪ್ರಶ್ನೆಗಳ ಸುರಿಮಳೆ ಸುರಿಸಿದಳು. ತುಸು ಗೊಂದಲದಲ್ಲೇ ಒಳಗೆ ಬಂದವನ ನೋಡಿ ಪ್ರಶ್ನಾರ್ಥಕವಾಗಿ ಅವನೆಡೆಗೆ ನೋಡಿದಳು. ಅವನ ಹಿಂದೆ ನಗುತ್ತಾ ಒಬ್ಬಳು ಹುಡುಗಿ ಬಂದಾಗ ಕಾಣದೆ ಅವಳ ಮೊಗದಲ್ಲಿ ನಗು ಅರಳಿತು. ಭಾವಿ ಪತ್ನಿ? ಕಣ್ಣಲ್ಲಿ ಹೊಳಪನ್ನು ಹೊತ್ತು ಕೇಳಿದಳು. ಜಯಂತ್ ತಲೆ ಕುಣಿಸಿದನಷ್ಟೆ. ಹಾಯ್, ಹೇಗಿದ್ದೀರಿ? ನಾನು ಸೀನಿಯರ್ ಹತ್ರ ಮೊದಲೇ ಕೇಳಿಟ್ಟಿದ್ದೆ, ಮದುವೆಗೂ ಮೊದಲೇ ಪರಿಚಯ ಮಾಡಿಸ್ಬೇಕಂತ. ನನಗೆ ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ನೀವು ತುಂಬ ಕ್ಯೂಟ್ ಇದ್ದೀರಿ. ಕಣ್ಣರಳಿಸಿ ಹೇಳುತ್ತಿದ್ದವಳನ್ನು ತದೇಕಳಾಗಿ ನೋಡಿದಳು ಅರುಣ. ಚಂದನ ಮುಖವನ್ನೇ ದಿಟ್ಟಿಸಿದವಳಿಗೆ ಅವಳ ಗುಣದ ಪರಿಚಯವಾಗಿತ್ತು. ಅವಳ ಮಾತುಗಳಲ್ಲಿ ಯಾವುದೇ ಅತಿರೇಕವಿರಲಿಲ್ಲ. ಮನತುಂಬಿ ಹೇಳಿದವಳ ಮೇಲೆ ಮೆಚ್ಚುಗೆ ಮೂಡಿತು. ಚಂದನ, ನೀನು ಜಯಂತ್ನ ಮದುವೆ ಆಗ್ತೀಯಾ? ದಿಟ್ಟವಾಗಿ ಕೇಳಿದಳು ಅರುಣ. ಶಾಕ್ ಹೊಡೆದವಳಂತೆ ನಿಂತು ಬಿಟ್ಟಳು ಚಂದನ. ಜಯಂತ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಸೀಸ್, ಏನು ಹೇಳ್ತಾ ಇದ್ದೀರಿ ನೀವು? ನಾ ಸೀನಿಯರ್ ತೊದಲಿದಳು ಚಂದನ. ನಗುತ್ತಾ ಅವಳ ಬಳಿ ಬಂದವಳು, ನೀನು ಜಯಂತ್ನ ಮದುವೆ ಆಗಲೇಬೇಕು, ಪ್ರೀತಿಯಿಂದ ಭುಜ ಅದುಮಿದಳು. ಅರುಣ, ಏನಿದು ಹುಚ್ಚಾಟ? ಜಯಂತ್ ಅವಳ ಮಾತಿಗೆ ತತ್ತರಿಸಿ ಹೋಗಿದ್ದನು. ಹುಚ್ಚಾಟ ಏನು ಜಯಂತ್? ನೀನು ಚಂದನಾಳನ್ನ ಕಾಲೇಜ್ ಟೈಮಿಂದನೂ ಪ್ರೀತಿ ಮಾಡ್ತಾ ಇರೋದು ನಿಜ ತಾನೇ? ಅವನನ್ನೇ ದಿಟ್ಟಿಸಿ ಕೇಳಿದಳು. ಜಯಂತ್ ಕಣ್ಣುಗಳು ನೆಲ ನೋಡಿದವು. ಚಂದನ ಅರ್ಥವಾಗದವಳಂತೆ ಇಬ್ಬರನ್ನು ಗೊಂದಲದಿಂದ ನೋಡಿದಳು. ಸೀಸ್, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ. ನಮ್ಮಿಬ್ಬರ ನಡುವೆ ಅಂತ ಯಾವುದೇ ಸಂಬಂಧ ಇಲ್ಲ. ಕಾಲೇಜಲ್ಲಿ ಅವ್ರು ನನ್ನ ಸೀನಿಯರ್, ಈಗ ಬಾಸ್ ಅಷ್ಟೇ. ಚಂದನಾಳ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವಳ ಕಾರಣವಾಗಿ ಅವರಿಬ್ಬರ ಸಂಬಂಧದಲ್ಲಿ ಬಿರುಕು ಮೂಡುವುದು ಬೇಕಾಗಿರಲಿಲ್ಲ ಅವಳಿಗೆ. ಜಯಂತ್, ಚಂದನ ಹೇಳ್ತಾ ಇರೋದು ನಿಜಾನಾ? ನಿಮ್ಮಿಬ್ಬರು ರಿಲೇಶನ್ಶಿಪ್ ಅಷ್ಟೇನಾ? ಜಯಂತ್ನತ್ತ ನೋಡುತ್ತಾ ಕಣ್ಣು ಕಿರಿದು ಮಾಡಿ ಕೇಳಿದಳು ಅರುಣ.
ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.